ಹ್ಞೂ, ಅವ್ರು ಮಾತಾಡಿ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ನಾನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂತಹ ಗಾಂಧಿಗಂಜ್ ಪೊಲೀಸ್ ಠಾಣೆ ಬೀದರ್ನಲ್ಲಿದ್ದೇನೆ. ಠಾಣೆ ತೋರಿಸ್ತೀನಿ.
ಮಾತಾಡ್ರಿ ನಮ್ಮ.
ಠಾಣೆಯಲ್ಲಿದ್ದೀನಿ. ಇಲ್ಲಿ ಒಂದು ಟ್ರಾಫಿಕ್ ಪೊಲೀಸ್ ಅಂತಂದು ಒಂದು ನಾಲ್ಕು ಚಕ್ರದ ವಾಹನ ಕಾಣಿಸ್ತಾ ಇದೆ. ಇದರ ನಂಬರ್ ನೋಡ್ಬೋದು, KA 38 G 0329. ಬರ್ತಾ ಬರ್ತಾ ಅಲ್ಲಿಗೆ ಹೋಗ್ತೀನಿ.
ಏನಾಗಿದೆ?
ನಿಮ್ಮಲ್ಲಿಗೆ ಹೋಗ್ತೀನಿ.
ಏನಾಗಿದೆ ಹೇಳ್ರಿ.
ಸರ್, ಏನಿಲ್ಲ, ಇದು ಟ್ರಾಫಿಕ್ ಗಾಡಿ ಈಗ.
ಈ ಕಡೆ ಬರ್ರಿ, ನೀವು ಈ ಕಡೆ ಬರ್ರಿ ಹಿಡ್ಕೊಳ್ಳಿ.
ಏನು ಒಂದು ನಿಯಮಗಳು ಇರ್ತಾವಲ್ಲ, ನೀವು ಸಾರ್ವಜನಿಕರಿಗೆ ಏನಂತಂದ್ರೆ ಉಲ್ಲಂಘನೆ ಮಾಡಿದಾಗ ನೀವು ಪ್ರಶ್ನೆ ಮಾಡ್ಬೋದು ನೀವು.
ಒಳಗೆ ನಮ್ಮ
ಅಲ್ಲ, ಒಂದ್ ನಿಮಿಷ ಮಾತಾಡೋಣ ಸರ್.
ಮಾತಾಡ್ಬಾರ್ದು ಯಾವಾಗೂ.
ಹೆದರಿಕೆ ಫಸ್ಟ್.
ನಮ್ಮ ಸಾಬ್ರು ಇರ್ತಾರ, ನೀವೆಲ್ಲ ಓದೋರು ಇದ್ರ ಹಂಗೆಲ್ಲ ಮಾಡಬಾರ್ದು. ಅಲ್ಲೋರ್ ನಮ್ಮ ಸಾಬ್ರು ಇರ್ತಾರ, ಅಲ್ಲಿ ಹೋಗ್ರಿ. ಅವ್ರು ಕರೆದ್ರ ನಾ ಹೇಳ್ತೇನೆ.
ನಾವು ಒಳಗೆ ಠಾಣೆದಾಗ ಹೋಗ್ಲಕ್ ಬರಲ್ಲ.
ಅನಾಗರಿಕರ ಮಾತಾಡ್ಬಾರ್ದು. ಹೋಗ್ರಲ್ಲ.
ನೀವು ಬೇಕಾದ್ರೆ ಸರ್, KRS ಅವರು ಲೈವ್ ಮಾಡ್ತಾರೆ, ಬರ್ರಿ ಅಂತ ಹೇಳ್ರಿ ಅವ್ರು.
ನಾ ಹೇಳಲ್ರಿ, ನನ್ನ ಕೆಲಸ ಅಲ್ಲ ಅದು.
ಸರಿ ಬಂಧುಗಳೇ, ಏನಿಲ್ಲಿ ನಾಲ್ಕು ಚಕ್ರದ ವಾಹನ ಇದೆ ಇದು.
ಅನಾಗರಿಕರ ಮಾತಾಡ್ಬಾರ್ದು.
ಇದು ಗಾಡಿ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡ್ತಕ್ಕಂತಹ ಗಾಡಿ ಇದು. ಇದ್ರಾಗ ಸರ್ಕಲ್ ಅವರು ಓಡಾಡ್ತಾ ಇರ್ತಾರ. ಸಾರ್ವಜನಿಕರು ಸಂಚಾರಿ ನಿಯಮ ಉಲ್ಲಂಘನೆ ಮಾಡಿದ್ರ ಫೈನ್ ಹಾಕಂತ ಅಧಿಕಾರಿಗಳು ಈ ವಾಹನದಲ್ಲಿ ಓಡಾಡ್ತಾರೆ. ಈಗ ಸಂಚಾರಿ ನಿಯಮಗಳಂತಂದ್ರೆ ಒಂದು ವಾಹನಕ್ಕೆ ಸಂಬಂಧಪಟ್ಟಂಥದ್ದು, ಗಾಡಿ ರಿಜಿಸ್ಟ್ರೇಷನ್ ಆಗಿದ ನಂತರ ಅದು ಫಿಟ್ನೆಸ್ ಒಂದು ಇಂತಿಷ್ಟು ಅವಧಿ ಅಂತ ಇರ್ತದ.
ಇದ್ರೆ ಏನ್ ಮಾಡ್ತೀರಿ?
ಸರ್, ನೀವು
ರೋಡಿಗೆ ಹೋಗೋ ಗಾಡಿಗೆಲ್ಲ ಹಿಡಿದು ನೀವೇನ್ ಮಾಡ್ತೀರಿ? ಅದೇ ನಾವು ಮಾಡ್ಲತ್ತೀವಿ.
ತೋರ್ಸಿದ್ರೆ?
ತೋರ್ಸ್ರಿ ಮತ್ತ, ತೋರ್ಸ್ರಿ ಸರ್.
ಅದಕ್ಕೆ ಹೇಳತ್ತಿದನ.
ತೋರ್ಸ್ರಲ್ಲ.
ಅನಾಗರಿಕರ ತರ ಮಾತಾಡಬಾರ್ದು.
ನೀವು ನಾಗರಿಕಲ್ಲ.
ನೀವು ಅಧಿಕಾರಿನಾ?
ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದು SP
ನೀವು ಅಧಿಕಾರಿನಾ?
sir, ಈಗ ನಾವು ಸರ್, ನಾವು ಅನಾಗರಿಕರು.
ಕಂಪ್ಲೇಂಟ್ ಕೊಡ್ರಂದು.
ನೀವು ನಾಗರಿಕರಲ್ಲ. ನೀವು ನಾಗರಿಕರಲ್ಲ. ಇನ್ಶೂರೆನ್ಸ್ ಕಾಪಿ ತೋರ್ಸ್ರಿ.
ನಿಂದ್ರ ಒಂದ್ ನಿಮಿಷ, ನಾವು ಮಾತಾಡ್ ಬರ್ತೇವೆ ಅಲ್ಲಿಗೆ.
ಇಲ್ಲಿ ತೋರ್ಸ್ರಿ, ಇನ್ಶೂರೆನ್ಸ್ ಕಾಪಿ ತೋರ್ಸ್ರಿ.
ಅರೆ, ಮಾತಾಡ್ ಬರ್ತೇವೆ, ನಿಂದ್ರಿ, ಯಾಕೆ ನೀವು ಡಿಸ್ಟರ್ಬ್ ಮಾಡತ್ತೀರಿ ನೀವು?
ನೀವು ಇನ್ಶೂರೆನ್ಸ್ ಕಾಪಿ
ಹೋಗ್ಬೇಕು, SP ಆಫೀಸಲ್ಲಿ ಕೇಳ್ಬೇಕು.
ಯಾರಿಗೆ ಕೇಳ್ಬೇಕು?
ಗಾಡಿ
ಒಂದ್ ನಿಮಿಷ ಬಂಧುಗಳೇ.
ಈಗ ನಮ್ ಗಾಡಿ ಇನ್ಶೂರೆನ್ಸ್ ಇಲ್ಲ ಅಂದ್ರೆ ನಾವೆಲ್ಲಿ ಹೋಗ್ಬೇಕು? ನಮಗೆ ಎಲ್ಲಿ ಕಳಿಸ್ತೀರಿ? ಜಗದ ಮೇಲೆ ಹಿಡಿದು ಫೈನ್ ಹಾಕ್ತಿರಲ್ಲ.
ಏನ್ ಇವ್ರು ಇದ್ದಾರೆ, ಈ ವಾಹನ
ಜಗದ ಮೇಲೆ ಹಿಡಿದು ಫೈನ್ ಹಾಕ್ತಿರಲ್ಲ. ನೀವು ಡಾಕ್ಯುಮೆಂಟ್ಸ್ ಗಾಡಿ ಇಡಬೇಕು, SP ಆಫೀಸ್ನಾಗ ಇಟ್ಟು ಇಲ್ಲಿ ಓಡಾಡ್ತೀರಿ.
ಕೇಳ್ಬೇಕು, ಗೌರ್ಮೆಂಟ್ ವಾಹನ ಇರ್ತದ, ಹಂಗ ಇದು
ಹಂಗೆ ಹಂಗೆ ಬರಲ್ಲ, ಗಾಡಿಗೆ ಇಡಬೇಕು, ಇನ್ಶೂರೆನ್ಸ್ ಕಾಪಿ ಒಂದ್ ಇಡಬೇಕು.
SP sir ನೋಡ್ಬೇಕು, ಒಬ್ಬ ಒಬ್ಬ ವಾಹನ ಚಾಲಕ.
ಬಿಡ್ರಿ, ಅದ್ರಾಗ ಏನದ, ನಾವೇನ್
ಅಲ್ಲ, ಕಾಡ್ರ ಅಂತ ನಾವೇನ್ ಹೇಳ್ತಾ ಇಲ್ಲ ಸರ್. ನೀವು ಅಂಜರ ಅಂತ ನಾವ್ ಹೇಳ್ತಾ ಇಲ್ಲ ಸರ್.
ನಾವೆಲ್ಲ ಹಾಸ್ಟೆಲ್ದಾಗ ತಿಂದು ಬಂದ ಓದ್.
ಒಂದ್ ನಿಮಿಷ ನಿಂದಿರಲ್ಲ ನೀವು.
ಅಲ್ಲ, SP ಸಾಬ್ರ ನೋಡ್ಲಿ, DS
ನಾವ್ ನಿಮ್ ಸರಿ ಮಾತಾಡಿದ್ರೆ ನೀವು ಮಾತಾಡ್ರಿ, ಅಲ್ಲಿ ತನಕ ನಿಂದಿರಿ ನೀವು.
ಅಲ್ಲ, ನೀವು ಮಾತಾಡೋದೇನದ?
ಈ ಗಾಡಿದು ಇನ್ಸೂರೆನ್ಸ್ ಇಲ್ಲ.
ಸರ್ ನೋಡ್ಲಿ, DSP sir ನೋಡ್ಲಿ ಅಂದ್ರೆ ಏನ್?
ಇದು 2011ರೊಳಗೆ ಏನಂತಂದ್ರೆ ಇದರ ಇನ್ಸೂರೆನ್ಸ್ ಮುಗಿದೋಗಿದೆ. ಹಾಗಾಗಿ ಇವ್ರು ಹೇಳ್ತಾ ಇದ್ದಾರೆ ವಾಹನ ಚಾಲಕರು, ಒಳಗ ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿದ್ದಾರೆ, ಅವ್ರ ಸರಿ ಜೊತೆ ಮಾತಾಡ್ರಿ ಅಂತ ಹೇಳ್ತಾ ಇದ್ದಾರೆ. ನಾವು ಅಲ್ಲಿಗೆ ಹೋಗೋದಿಲ್ಲ. ಗಾಡಿ ಇಲ್ಲಿದೆ, ಬೇಕಾದ್ರೆ ಅವ್ರ ವಾಹನ ಚಾಲಕರಿದ್ದಾರೆ. ಸರ್, ಈ ರೀತಿ ಯಾರೋ KRS ಪಕ್ಷದವ್ರು ಬಂದು ಈ ರೀತಿ ನಮಗೆ ಕ್ವಶನ್ ಕೇಳ್ತಾ ಇದ್ದಾರೆ, ಸ್ವಲ್ಪ ಅದಕ್ಕೆ ಏನು ಆನ್ಸರ್ ಕೊಡ್ತೀರಿ ಅಂತ ನೀವು ನಿಮ್ಮ ಹೈಯರ್ ಆಫೀಸರ್ಗೆ ತಿಳಿಸ್ಬೋದು.
ತೋರ್ಸ್ಕೊರಲ್ಲ ಪೇಪರ್, ವಾಟ್ಸಪ್ನಾಗ ತೋರ್ಸ್ಕೊರ್ ಸರ್.
ನನ್ನ ಹತ್ರ ಅದ ಅಂತ ಹೇಳಿ ನಾ ಈಗ
ಇದ್ರ ತೋರಿಸಿ ಸರ್, ತೋರಿಸಿ.
ನಾನೇನು ಅನಾಗರಿಕ ಅಲ್ಲ.
ಆಯ್ತು,
ಓದಿದ್ದೀನ, ಓದಿದ್ದೀನಿ, ಹೋರಾಟ ಮಾಡೇ ಬಂದಿದ್ದೀನ. ನಾನೇನು ಅನಾಗರಿಕ ಅಲ್ಲ.
ಹೋರಾಟ ಮಾಡ್ತೀರಿ ಸರ್, ನಾವು ಬ್ಯಾಡಲತ್ತಿಲ್ಲ, ಹೋರಾಟ ಮಾಡ್ತೀರಿ ಸರ್, ನೀವು ಹೋರಾಟ ಮಾಡ್ತೀರಿ ಸರ್, ನಿಮ್ಗೇನ್ ನಾವು
ಇದು ಇನ್ಸೂರೆನ್ಸ್ ಕಾಪಿ ಮಾರ್ಚ್ 2ನೇ ತಾರೀಕು 11ನೇ ತಿಂಗಳು ಮುಗಿದೋಗಿದ್ದು. ಇವರೊಬ್ಬರು ಏನು ವಾಹನ ಚಾಲಕರಿದ್ರೆ ಅವ್ರಿಗೆ ಎಷ್ಟು ತಕಲೀಫಿ ಆಗ್ತದೆ ನೋಡ್ರಿ. ಯಾಕಂತಂದ್ರ ಸಾರ್ವಜನಿಕರಿಗೆ ಇವ್ರು ಪ್ರಶ್ನೆ ಮಾಡಬಹುದು, ಇವ್ರು ತಪ್ಪು ಮಾಡಿದಾಗ ಸಾರ್ವಜನಿಕರು ಕೇಳ್ತಾ ಇದ್ದಾಗ ಬಹಳ ತಕಲೀಫಿ ಆಗ್ತದೆ ಇವ್ರಿಗೆ. ಅವ್ರು ಹೋರಾಟ ಮಾಡಿದೆ, ನಾ ಧಾರ್ಕರಿ ಮಾಡಿದೆ ಅಂತ ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡ್ಬೋದು. ಅವ್ರು ಮಾತಾಡೋದು, ಅವ್ರ ವರ್ತನೆ ನೋಡ್ಬೋದು. ಅವ್ರು ಸರ್ಕಾರಿ ನೌಕರರಾಗಿ ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಸಂಬಳ ಪಡಿತಕ್ಕಂಥ ಅಧಿಕಾರಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಕೇಳಬಹುದು ಇಲ್ಲಿ. ಇಲ್ಲ ಸರ್, ಇವ್ರು ಏನೋ ಹೋರಾಟ ಮಾಡಿದೆ, ನಾ ಅದು ಮಾಡಿದೆ ಅಂತ ನೀವು ನಮಗೆ ಅವಾಜ್ ಹಾಕ್ತಾ ಇದ್ದಾರಲ್ಲ.
ಸಮಸ್ಯೆ ಏನ್ ಹೇಳ್ರಿ, ಸಮಸ್ಯೆ ಏನ್ ಅದೇ ಹೇಳ್ರಿ.
ಅಷ್ಟೇ ಜೋರಲ್ಲಿ ಮಾತಾಡ್ತೀರಿ ಸರ್, ಅಷ್ಟೇ ಜೋರಲ್ಲಿ ಮಾತಾಡ್ತೀರಿ.
ಸಾರ್ವಜನಿಕರೊಂದಿಗೆ ಇದೇ ರೀತಿ
ಅಲ್ಲ, ಜೋರಲ್ಲಿ ಯಾಕೆ ಮಾತಾಡ್ತೀರಿ ಸರ್?
ಫಸ್ಟ್ ಅವ್ರಿಗೆ ಕಳಿಸ್ರಿ.
ಬರ್ರಿ, ಸಮಸ್ಯೆ.
ಯಾಕಂದ್ರೆ ಸಾರ್ವಜನಿಕರು ಮಾತಾಡ್ಕೋಬೇಕಂತ ಇವ್ರಿಗೆ ಫಸ್ಟ್ ಪದ್ಧತಿ ಕಳಿಸ್ರಿ.
ಸರ್, ಏನಿಲ್ಲ. Sir, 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 sir.
Sir, ಅದೇ ಹೇಳೋದು ಸರ್, ನಾವು ಹೇಳೋದು ಅದೇ.
ನೀ ಸುಮ್ಮನೆ.
ಫಸ್ಟ್ ಹೇಳಿನ.
ಏನಿಲ್ಲ ಸರ್, ಇದು 2011ರಾಗ ಇದ್ರದ್ದು ಇನ್ಸೂರೆನ್ಸ್ ಮುಗಿದು ಹೋಗಿದೆ ಸರ್.
ನೀನು ನಾನು ಬಂದ್ ಕೇಳಿಯಾ?
ಸರ್, ಗಾಡಿ ಇಲ್ಲಿತ್ತು.
ಇನ್ಶೂರೆನ್ಸ್ ಯಾರನ್ನ ಕೇಳ್ಬೇಕು?
ಗಾಡಿ ಇಲ್ಲಿತ್ತು.
ನಿನ್ನ ಹತ್ರ RTO ನೀನು?
ಸರ್, RTO ಅಲ್ಲ, ಸಾರ್ವಜನಿಕ ಸರ್, ಪಬ್ಲಿಕ್.
ಮುಗಿದೋಗೈತೆ, ಎಲ್ಲದ ನಿನ್ನ ಹತ್ರ?
ಏನು ಸರ್?
ಏನ್ ದಾಖಲೆ ಮುಗಿದೋಗೈತೆ?
ಈ ನಿಂಬಲ್ಲಿ ಇದ್ರೆ ತೋರ್ಸಲ್ಲ ಸರ್, ನೀವು ಸಾರ್ವಜನಿಕರ ಗಾಡಿ ಹಿಡಿದು ಪ್ರಶ್ನೆ ಕೇಳ್ತಿರಲ್ಲ.
ನನ್ನ ಹತ್ರ ಬಾ, ತೋರ್ಸು.
ಆಯ್ತು ಸರ್, ಅದೇ ತೋರ್ಸರ್ ಅಂತೀವಿ ಸರ್ ನಾವೇನು.
ರೋಡ್ ಮ್ಯಾಗ ಲೈವ್ ಮಾಡ್ತೀನಿ, ಯಾವ ಪರ್ಮಿಷನ್ ಕೊಟ್ಟ?
ಸರ್, ಸಾರ್ವಜನಿಕರು ಪಬ್ಲಿಕ್ ಮಾಡ್ಬೋದು ಸರ್. ಯಾಕೆ ಮಾಡ್ಬಾರ್ದು ಅಂತ ಏನಾರ ಆಯ್ತಲ್ಲ ಸರ್ ನಿಮ್ಮಲ್ಲಿ ಆದೇಶ?
ಬಂದು ಕೇಳು.
ಸರ್, ಒಂದ್ ನಿಮಿಷ, ಸಾರ್ವಜನಿಕರು ಲೈವ್ ಮಾಡ್ಬಾರ್ದಂತ.
ಫಸ್ಟ್ ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳು. ನಿನಗೆ ದಾಖಲೆ ಸಿಗ್ಲಿಲ್ಲ, ರೆಸ್ಪಾನ್ಸ್ ಮಾಡಲ್ಲ, ಆಮೇಲೆ ನೀನ್ ಏನಾರು ಮಾಡ್ಕೋ.
ಆಯ್ತು ಸರ್, ತೋರ್ಸ್ರಿ ಅಂತ ಹೇಳ್ತಾ ಇದ್ದೇವೆ ಸರ್ ನಾವು.
ಯಾಕೆ ಅದನ್ನ ಮಾತಾಡಕತ್ತೀನಿ?
ಏನು ಮಾತಾಡತ್ತಿಲ್ಲ ಸರ್, ನಿಮ್ಗೆ ಇವರೇ ವಾದ ಮಾಡ್ತಾ ಇದ್ದಾರೆ, ಇವರೇ ಹೆಚ್ಚಿಗೆ ಮಾಡ್ತಾ ಇದ್ದಾರೆ.
ಅವನೇ ಕೇಳ್ತೇಪ್ಪ.
ನಿಮ್ಗೆ ಏನ್ ಹೇಳಿದೆ ನಾ ಫಸ್ಟ್ ಸರ್, ಫಸ್ಟ್ ಹೇಳಿದೆ ಸರ್, ಒಳಗೆ ಅಧಿಕಾರಿ ಇರ್ತಾರ.
ಸುಮ್ಮನೆ ಇರ್ತೇನಪ್ಪ.
ಸರ್, ನೀವು ಸಾರ್ವಜನಿಕರು ಫೋರ್ ವೀಲರ್ ಗಾಡಿ ತರ ಹೊತ್ತಿನಾಗ ನೀವು ಡ್ರೈವರಿಗೆ ಕ್ವಶನ್ ಮಾಡ್ತೀರಿ, ಒಳಗಿದ್ದಂತ ಜನಗಳಿಗೆ ಕ್ವಶನ್ ಮಾಡ್ತೀರಿ ಸರ್?
ನಾವು ಕ್ವಶನ್ ಮಾಡೋದು
ಡ್ರೈವರ್ ಯಾರು ವಾಹನ ಚಾಲಕ ಇರ್ತಾರೆ ಅವರಿಗೆ ಪ್ರಶ್ನೆ ಕೇಳಬೇಕು ಸರ್ ನೀವು.
ಚೆಕ್ ಮಾಡಕ್ ಹೇಳ್ತೀವಿ.
ಹಾ ಸರ್.
ಅವಾಗ ಚೆಕ್ ಮಾಡ್ತಾರ.
ಹಾ.
ನೀನ್ ಪೊಲೀಸ್ ಸ್ಟೇಷನ್ ಬಂದಿಲ್ಲ?
ಅಲ್ಲ, ನೀವು ಕೇಳಬೇಕಾಯ್ತಂದ್ರೆ ಯಾರಿಗೆ ಸರ್?
ಪೊಲೀಸ್ ಸ್ಟೇಷನ್ ಬಂದಿಲ್ಲ?
ಹಾ.
ಬಂದ್ ನಾನು ಕೇಳು.
ಅಲ್ಲ, ನಿಮಗೆ ಕೇಳ್ಬೇಕಂದ್ರೆ ಇದ್ರಾಗ ನೀವೇ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು ಸರ್?
ಏನು?
ಇದ್ರೊಳಗೆ ನೀವೇ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು?
ನಿಮ್ ಬಾಯಿಗೆ ಹೆಂಗ್ ಬಂತ್ ಸರ್ಕಲ್ ಅಂತ ಹೇಳಿ?
ಇಲ್ಲ, ನೀವೇ ಇದ್ರಾಗ ಬಂದಿರ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು?
ಇವರು ಸಿಕ್ಕೋರಿಗೆ ಸಿಕ್ಕೋರಿಗೆ ಗಾಡಿಗಳು ಹಿಡಿದು ಇದು ಮಾಡ್ಲಾಕ ಬರ್ತಾವ್ರಿ. 2011ರ ಮುಗ್ದದ. ಇವ್ರಿಗೆ ಏನು ನ್ಯಾಯ ಇದು ಇಲ್ಲ, ಏನು ರೂಲ್ಸ್ ಏನು ಇಲ್ಲ.
ಕೇಳ್ತಾ ಇದ್ದೇವೆ, ನಾವು ಸ್ಟಾರ್ಟೇ ಮಾಡಿದ್ದೇವೆ.
ಹೇಳ್ಬೇಕು ಮತ್ತ, ಹೇಳ್ಬೇಕು ಮತ್ತೆ ಮುಗಿಸ್ಬೇಕು, ಅವ್ರು ಮುಗಿಸ್ಬೇಕು, ಅವ್ರು ಬೆಳೆಸ್ಲತ್ತಾರಲ್ಲ. ಅಲ್ಲಲ್ಲ, ನಿಮ್ಮ ಸಾಹೇಬ್ರೆ ಬೆಳೆಸ್ಲತ್ತಾರಲ್ಲ.
ವಿಷಯನೇ ಬೇರೆ ಸರ್.
ನಿನ್ನೆ ಹಿಡಿದು
ಇದು ಈಗ
ಪಬ್ಲಿಕ್ ವಿಷಯ ಸಂಬಂಧ ಎಲ್ಲಿ ನಮ್ಮ ಹತ್ರ ಬರ್ತಿಲ್ಲ.
ನೀವು ವಾಹನ ಚಾಲಕರಿಗೆ ಸಂಬಂಧಪಟ್ಟಿದ್ದು ಡ್ರೈವರ್ ಪ್ರಶ್ನೆ ಮಾಡ್ತೀರಿ, ನಾವು ನಿಮ್ಮ ತರ ಡ್ರೈವರಿಗೆ ಪ್ರಶ್ನೆ ಮಾಡಿದ್ದೆವು.
ಏನ್ ಹೆಸರು ಅಂದು?
ನನ್ನ ಹೆಸರು ಹನುಮಂತ ಮಟ್ಟೆ ಸರ್.
ಎಷ್ಟು ಸಲ ಬಂದಿ ನನ್ನ ಹತ್ರ?
ಹಾ, ಬಂದಿದ್ದಾರೆ ಸರ್ ನಾ.
ಎಷ್ಟು ಸಲ ಬಂದಿ?
ಹಾ, ಒಂದ್ಸರಿ ಬಂದಿದ್ದಾರೆ ಸರ್.
ನಿನಗೆ ಏನ್ ರೆಸ್ಪಾನ್ಸ್ ಮಾಡಿಲ್ಲ?
ಮಾಡಿದ್ರಿ.
ಮತ್ತೆ ಈಗ ಯಾಕೆ ಬಂದಿಲ್ಲ ಅಂತ?
ಸರ್, ಅಲ್ಲ, ನೀವು ಇದ್ರೆ ಬಂದಿರ ಅಂತ ನನಗೇನು ಗೊತ್ತಿಲ್ಲ, ಟ್ರಾಫಿಕ್ ಸರ್ಕಲ್ ಗಾಡಿ.
ಟ್ರಾಫಿಕ್ ಇರ್ಲಿ, ಯಾರ್ದಾರ್ಲಿ, ಒಳಗೆ ಆಫೀಸರ್ ಇರ್ತಾರ.
ಇಲ್ಲ, ಹೌದು ಸರ್, ಟ್ರಾಫಿಕ್ ಸರ್ಕಲ್ ಅವ್ರ ಗಾಡಿ ಅಲ್ಲ ಸರ್ ಇದು.
ಸರ್ಕಲ್ದಲ್ಲ.
ಹಾ.
ಸರ್ಕಾರಿ ಗಾಡಿ ಇದು.
ಸರ್ಕಾರಿ ಗಾಡಿ ಒತ್ತು.
ಟ್ರಾಫಿಕ್ ಸರ್ಕಲ್ ಓಡಾಡ್ತಾರ, ನಾನು ಓಡಾಡ್ತೇನೆ, ಮತ್ತವ್ರು ಓಡಾಡ್ತಾರ.
ಸರ್, ಈಗ ನಮ್ಗೇನು ವಾದ ನಿಮ್ ಸರಿ ಮಾಡ್ಬೇಕಂತ ಇಲ್ಲ ಸರ್.
ನಿಮ್ಗೆ ಹೇಳಿನಿ ನಿಮ್ಗೆ ಹೇಳಿನಿ ಇಲ್ಲ, ಸಾಬ್ರು ಇರ್ತಾರ, ಒಳಗೆ ಹೋಗಿ ಕೇಳ್ರಿ.
ಇದಕ್ಕೆ ಇನ್ಶೂರೆನ್ಸ್ ಕಾಪಿ ಆಯ್ತಾ ಅಥವಾ ಇಲ್ಲ? ಅಷ್ಟೇ ಸರ್.
ಅವ್ರು ಕರೆದ್ರಂದ್ರೆ ತಂದು ತೋರಿಸ್ತೀನಿ ಅಂತ ಹೇಳಿನಿ ಇಲ್ಲ.
ಈಗ ಈಗ ನಾವು ನಿಮ್ಗೆ ಕೇಳ್ತಾ ಇದ್ದೀವಿ.
ಏನ್ ಇದೇನ್ ದೊಡ್ಡ ಶಾಣೆತನ ಆಯ್ತಾ?
ನೀನ್ ಬಂದ್ ಅದು
ನೋಡ್ರಿ, ನೀವು ಸೌಜನ್ಯದಿಂದ ಯಾವ ರೀತಿ ಮಾತಾಡ್ಕೋಬೇಕು ಫಸ್ಟ್ ಕೇಳ್ಕೊರಿ ನೀವು.
ವಿಮಾನ
ನೀವು ಪಲ್ಕೋರ್ ಕಷ್ಟ.
ಹಾ.
ಏ ಭೀಮನ.
ಸರ್, ಹೇಳ್ಕೊರಿ, ಅದು ನಿಮ್ಮ ಎದುರೇ ಈ ಟೈಪ್ ಸಾರ್ವಜನಿಕರಿಗೆ ಅವಾಜ್ ಹಾಕ್ತಾರಂದ್ರ ನೀವು ಇಲ್ದಾಗ ಯಾವ ರೀತಿ ಮಾಡ್ತಿರ್ಬೋದು?
ಫಸ್ಟ್ ಅದು ಮಾನವೀಯತೆ ನಿನಗಿರ್ಬೇಕಾಗಿತ್ತು.
ನೀ ಅವ್ನ್ ಕೇಳಿ.
ಫಸ್ಟ್ ಸಾಬ್ರ ಹತ್ರ ಹೋಗ್ಬೇಕಂತ ಹೇಳಿನಿಲ್ಲ ನಿಮ್ಗೆ?
ಅವ್ರಿಗೆ ಫಸ್ಟ್ ಬಾಯ್ ಬಂದ್ ಮಾಡಿ ಸರ್, ಫಸ್ಟ್ ಅವ್ರಿಗೆ ಬಾಯ್ ಬಂದ್ ಮಾಡಿ.
ನೀನು ನನ್ನ ಹತ್ರ ಬಂದು ಕೇಳ್ಬೇಕು.
ಸರ್, ನನಗೆ ನಿಮ್ಗೆ ಬಂದಿರೋ ಟ್ರಾಫಿಕ್
ಒಳಗೆ ಆಫೀಸರ್ ಸ್ಟೇಷನ್ ರೋಡ್ ಮ್ಯಾಗ ನಿಂತದ.
ಸರ್, ಮಾತಾಡ ಒಳಗೆ ಬರೋ ರೀತಿ ಇದೇವು. ಇವ್ರು ಅಷ್ಟು ಗುಲ್ಲು ಹಾಕ್ತಾರೆ, ನಿಮ್ಗೆ ಹೊರ ಬರಪ್ಲೆ ಮಾಡಿರೋರು ಇವ್ರೇ.
ಸಾಬ್ರಿಗೆ ಹೋಗಿ
ಲೈವ್ ಚಾಲದ ನೀವು ಕೇಳಬಹುದು ನೀವು.
ಅದು ಕೇಳ್ರಿ.
ಯಾರು ಇದಕ್ಕೆ ಹೈಲೈಟ್ ಮಾಡಿದಾರೆ ಕೇಳಬಹುದು ನೀವು.
ನೀವು ಅನ್ನ ಡಬಲ್ ಡಬಲ್ ನಾನು ಹೋಗಿ ಕರ್ಕೊಂಡ್ ಬರ್ಬೇಕಂತ ಇವ್ರು ಹೇಳ್ತಾರೆ.
ನನ್ನ ಕರ್ಕೊಂಡ್ ಬರ್ಬೇಕು.
ಮತ್ತೆ ಗಾಡಿ ನಡೆಸೋರು ಯಾರು ಸರ್? ಡ್ರೈವಿಂಗ್ ಸ್ಟೇರಿಂಗ್ ಮೇಲೆ
ಈಗ ಸರ್ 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 ಸರ್, ಈಗ ಮುಗಿಸ್ರದು.
ಸ್ಟೇರಿಂಗ್ ಮೇಲೆ ಕುಂತಿದ್ರು ಸರ್ ಮಾಡ್ದೆವು.
ನನ್ನ ಕರ್ಕೊಂಬರಕ್ ನೀ ಯಾರು?
ಈಗ ನಿಮ್ ಗಾಡಿ ಇನ್ಸೂರೆನ್ಸ್ ಅದನ ಅಥವಾ ಇಲ್ಲ? ನಿಂದ್ರಿ.
ಒಂದೇ ಭಾಷೆ ಸರ್, ಇನ್ಶೂರೆನ್ಸ್ ತೋರಿಸ್ಬೇಕು.
ಓ, ಇವ್ರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಿಂದ್ರಿ ಒಂದೇ ನಿಮಿಷ. ಸರ್, ನಿಮ್ ಗಾಡಿ ಇನ್ಸೂರೆನ್ಸ್ ಅದನ ಅಥವಾ ಇಲ್ಲ?
ಕೈಯಾಗತ್ತೆ ಹೇಳತ್ತೀನಲ್ಲ.
ಅದನ್ನ ತೋರ್ಸ್ರಿ.
KG ಅದ ನೋಡಿ.
ತೋರ್ಸ್ರಿ.
ಅದು ತೋರ್ಸ್ರಿ.
ಇಲ್ಲ, ಅಲ್ಲಿ
ನನಗೆ ಯಾಕೆ ತೋರ್ಸ್ಬೇಕಂತ ಮತ್ತೆ ಯಾರಿಗೆ ತೋರಿಸ್ತೀರಿ? ಸಾರ್ವಜನಿಕರು ನಾವು, ಸಾರ್ವಜನಿಕರು. RTO ತೋರ್ಸ್ಬೇಕಂತಿಲ್ಲ ಸರ್, ಸಾರ್ವಜನಿಕರು ನಾವು, ನಮಗೂ ತೋರ್ಸ್ಬೇಕು ನೀವು. ನೀ ಯಾರು ಅಂತ ಅಲ್ಲ.
ಕೇಳೋ ರೀತಿಯಿಂದ ಬಂದು ಕೇಳಿದ್ರೆ
ನಾವು ಕೇಳೋ ರೀತಿಯಿಂದ ಕೇಳ್ತಾ ಇದ್ದೀವಿ ಸರ್ ನಾವು.
ಮಾಡ್ತೇನೆ ನೀನು?
ಹೌದು, ಲೈವ್ ಲೈವ್ ಇದ್ರೆ ಏನಾಗ್ತದ?
ಚಾಲು ಇರ್ಬೇಕಲ್ಲ. ಅದು ಚಾಲು ಇದ್ರೆ ತೋರ್ಸ್ರಿ ಸರ್, ನಾವು ಅದಕ್ಕೆ ಇದು ನೋಡಮ್ ಸರ್.
ತೋರ್ಸ್ರಲ್ಲ.
ಬಾ, ಒಳಗ್ ಬಾ, ಕೂತ್ ತೋರ್ಸ್ತೀನಿ. ನೀನ್ ನಾನು ಬಂದು ಕೇಳ್ಬೇಕಾಯ್ತು, ನೀ ಕರ್ಕೊಂಬತ್ತ ಕೇಳಿದೆ ಅವ್ನಿಗೆ.
ಸರ್, ಒಂದ್ ನಿಮಿಷ.
ಸಾಹೇಬ್ರ ಬಲ್ ನಡ್ರಿ ಅಂದ್ರ, ನಡ್ರಿ ಅಂದ್ರ ಕರ್ಕೊಂಡ್ ಬರ್ರಿ ಅಂದೇವು. ಕೇಳ್ರಿ, ನಡೀರಿ ಅಂದ್ರಲ್ಲ.
ಲೈವ್ ಚಾಲದ, ನಮ್ಮ ಮಧ್ಯೆ ಏನ್ ಡಿಸ್ಕಸ್ ಆಗ್ಯದ ನಿಮ್ಗೆ? ಲೈವ್ ಚಾಲದ.
ಇನ್ಶೂರೆನ್ಸ್ ಇಲ್ಲ ಅದಂತ ಹೇಳಿದ್ರೆ ಅವ್ರು ಕರೀತಾರ, ನಾ ತರ್ತೀನಿ ಅಂತ.
ಅಲ್ಲ ರೀ.
ನಾ ಬರಲ್ಲಂಗ.
ಡ್ರೈವರ್ ಇವ್ರೇ.
ಆ ಕಡೆ ಬರ್ಬೇಕು.
ಸರ್, ಲೈವ್ ಚಾಲು ನಿಮ್ಗೆ
ಡ್ರೈವರ್ ಅವ್ರೆ.
ನಿಮ್ಗೆ ಬೇಕಾದ್ರೆ
ಇವತ್ತಿಲ್ಲ ನಾಳೆ ಚೆಕ್ ಮಾಡ್ಬೋದು.
ಸರ್, ಏಕೈಕ ಡ್ರೈವರ್ ಅವ್ರೆ.
ಅವರು KRS KRS ಕರ್ಕೊಂಬ ಅಂತ ಅಂದಲ್ಲತ್ತಾರ ಸರ್.
ಗಿರ್ಕೊಂಬ ಅಲ್ಲಕ್ಕೆ ಏನದು?
ನಾ ಹೇಳಿ
ಲೈವ್ನಾಗ ಅದ. ಓ ಅಣ್ಣ ಸಾಬ.
ಯಾಕ ಮಾತಾಡ?
ಸರ್, ಲೈವ್ನಾಗ ಅದ ಎಲ್ಲ
ಡಿಗ್ರಿ
ಒಳ್ಳೇದು,
ಯಾರು ಏನ್ ಮಾತಾಡ್ಯಾರ ಎಲ್ಲಾನೇ ಅದ.
ಮಾತಾಡ್ಲಿಕ್ಕೆ.
ಒಂದ್ ನಿಮಿಷ, ನಾವು ಅಧಿಕಾರಿ ಸರಿ ಮಾತಾಡ್ತಾ
ಇಲ್ಲ, ಇಲ್ಲೇ ಇಲ್ಲ ಸರ್, ಯಾವಾಗನೂ ರೋಡ್ ಮೇಲೆ ನಿಂತು.
ಏನಂದ್ರೆ ಈಗ ನಾವ್ ಒಳಗ್ ಬರೋಣ ಅನ್ಕೊಂಡಿ ಸರ್, ಅಷ್ಟ್ರೊಳಗ್ ನೀವು ಬಂದ್ರಿ, ಇವ್ರು ಮಾತಾಡತ್ತಾರ ಅಂದ್ರ ಮತ್ ನನಗೆ ಅದ್ರಾಗ ಅದಲ್ಲ ವಿಡಿಯೋದಾಗ.
ಎಲ್ಲ ಇಲ್ಲೇ.
ಎರಡೆರಡು ಮಾತು ಯಾಕೆ ಹೇಳ್ತೀರಿ?
ಈಗ ನಮಗ್ ಪ್ರಶ್ನೆಗೆ ಆನ್ಸರ್ ಏನ್ ಎರಡು ಮಾತಾಡ್ದೆ?
ಎರಡೆರಡು ಮಾತು ಯಾಕೆ ಹೇಳ್ತೀರಿ ನೀವು? ಏನಂದ್ರ ಮತ್ತ ಅವಾಗ?
ಲೈವ್ ಅದ.
ಏನ್ ಅವಾಜ್ ಹಾಕ್ಲತ್ತೀರಿ ನೀವೇನ್? ಧಮಕಿ ಹಾಕ್ಲತ್ತೀರಿ ನೀವ್? ಒಟ್ಟ ಅವಾಜ್ ಮಾಡ್ಲಾಕ ಮತ್ತೆ ಏನ್ರಿ ಅದು? ಏನ್ ಮಾತಾಡೋದು?
ಲೈವ್ ಅದ.
ಮಾತಾಡೋದು ಏನದು?
SP sir ಮುಂದೆ ಕೂಡಾರಿ. ಏನ್ ಇವ್ರದ್ದು ಬರ್ತನೆ ಇದೆ ನೋಡಿ.
ಹಂಗ ಅಲ್ಲ ಸರ್, ಅದನ್ನ ಅಥವಾ ಇಲ್ಲ ಅಷ್ಟೇ. ಅದಂದ್ರ ತೋರ್ಸ್ರಿ, ಇಲ್ಲ ಅಂದ್ರ ಬಿಡ್ರಿ, ಮುಗೀತು ಅಷ್ಟೇ. ಯಾಕೆ ಮಾತಾಡೋದು?
ಮಾತಾಡ ನಾನು
ಸರ್, ನಮಗ್ ಬೇರೆ ಮಾತು ಬೇಕಾಗಿಲ್ಲ.
ಈಗ ಮುಗ್ಸ್ರಿ.
ಮಾತು ಬೇಕಾಗಿಲ್ಲ.
ನೀವು ಇಲ್ಲಿ ಸರ್, ನೀವು ಹೋಗ್ರಿ, ನೀವು ಹೋಗ್ರಿ.
ನಮಗ್ ಇನ್ಸೂರೆನ್ಸ್ ಕಾಪಿ ಅದನ್ನೆಲ್ಲ
ನೀವು ಈ ಕಡೆ ಬರ್ರಿ. ನೀವು ಮಾತಾಡ್ರಿ, ನೀವು ಇಲ್ಲಿ ಮಾತಾಡ್ರಿ ಸರ್. ನೀವು ಹೋಗ್ರಿ ಸರ್, ನೀವು ಹೋಗ್ಬೋದು, ಹೋಗ್ರಿ ಸರ್, ನೀವು ಹೋಗ್ರಿ.
ನೋಡ್ಬೋದು ಏನು.
ನೀವು ಹೋಗ್ರಿ ಸರ್, ನೀವು ಹೋಗ್ರಿ. ಹಾ, ಹೇಳ್ರಿ. ಇಲ್ಲ ಸರ್, ಅಂದ್ರೆ ನೀವು ಸೈಡಿಗೆ ರೀ, ಹೋಗ್ಲತ್ತಾರ ಹೋಗ್ಲಿ ಅಲ್ಲತ್ತೀವ್. ಹೋಗ್ರ ಅಂದ್ರೆ ನಿಮ್ಗೆ ಹೋಗ್ರಲ್ಲತ್ತೀನಿ ಸರ್ ನಾವು.
ಮಾತಾಡ್ಬೇಕು, ಅಟ್ಟ ಮಾತಾಡ್ಬೇಕು, ಜಾಸ್ತಿ
ಸರ್ ಸರ್ ಸರ್, ಮಿಸ್ಗೈಡ್ ಮಾಡಬೇಡ್ರಿ, ಮಿಸ್ಗೈಡ್ ಮಾಡಬೇಡ್ರಿ.
ಮಿಸ್ಗೈಡ್ ಮಾಡತ್ತಿಲ್ಲ. ನೀವು ಹೋರಂದ್ರೆ ಏನ ನಿಮ್ಮ ಮನೆ?
ಸರ್, ನಾವು ಕೇಳಿದ್ದು ನಮಗ್
ಆಯ್ತು ಆಯ್ತು, ನಿಂದ್ರ ಸರ್, ನಿಂದ್ರಿ. ಹಾ, ನಿಂದ್ರಿ. ಆಯ್ತು ಆಯ್ತು ಸರ್, ಆಯ್ತು, ಮಾತಾಡ್ ಸರ್.
ಇಲ್ಲಲ್ಲ ಸರ್.
ತೋರ್ಸ್ಬಾ, ನೋಡ್ಬಾ ನೀನು.
ತಗೋರಿ ಅದು ಫೋಟೋ.
ಹೇಳಿ ಸರ್.
ನಿನಗೆ ಯಾಕೆ ವಿಡಿಯೋ ಮಾಡಿ?
ಫೋಟೋ ಗೀಟೋ ಇಲ್ಲ, ಓನ್ಲಿ ನೋಡ್ರಿ ಅಷ್ಟೇ.
ನೋಡ್ತಾ ನೋಡ್ಬಾ.
ಲೈವ್
ಸರ್ ಸರ್ ಮತ್ತೆ ಕೊಡ್ರಿ ಸರ್ ಮತ್ತೆ.
ನನಗೆ ಬೇಕಾಗಿಲ್ಲ ಅದು ಲೈವ್. ನಿನಗೆ ನೀನ್ ನೋಡ್ತಾ ನೋಡ್ಬಾ.
ಬರ್ರಿ ಇಲ್ಲಿ ಬರ್ರಿ.
ನೀನ್ ನೋಡ್ತಾ ನೋಡ್ಬಾ.
ತೋರ್ಸ್.
ನೋಡ್ರಿ.
ತೋರ್ಸ್ರಿ, ನೋಡ್ರಿ ಅಕ್ಕ. ತೋರ್ಸ್ರಿ ಅಕ್ಕ, ಮೊಬೈಲ್ ಹಿಡಿದು ತೋರ್ಸ್ರಿ, ಸಾರ್ವಜನಿಕರಿಗೆ ತೋರ್ಸ್ರಿ ಅದು.
ನೋಡ್ಬಾ.
ಇಲ್ಲ, ಲೈವ್ ಚಾಲು ಇರ್ತದೆ ಸರ್, ನಾವು ಲೈವ್
ಏ, ನಿನ್ ಲೈವ್ ಕೊಡಕ್ ನಾನು ಪ್ರೆಸ್ ಮೀಟ್ ಮಾಡತ್ತಿಲ್ಲ.
ಇರ್ಬಿಡ್ರಿ.
ಆಯ್ತು ಸರ್, ಇರ್ಲಿ ಬಿಡ್ರಲ್ಲ, ಇರ್ಲಿ ಬಿಡ್ರಲ್ಲ. ಪ್ರಶ್ನೆ ಯಾಕೆ ಮಾಡ್ತಾ ಇದ್ದೀರಿ? ಇರ್ಲಿ ಬಿಡ್ರಿ.
ವಿಡಿಯೋ ಮಾಡ್ಕೋತಿಲ್ಲ.
ಲೈವ್ ಚಾಲು ಐತೆ ಸರ್.
ಮಾಡ್ಕೋ, ನೀ ನೋಡ್ತಾ ನೋಡ್ಬಾ ದಾಖಲೆ.
ನೋಡ್ತೇವೆ ಸರ್, ಅದ್ರಾಗ ತೋರಿಸ್ತೇವೆ.
ಬಾ, ನೋಡ್ಬಾ ಇಲ್ಲಿ.
ಸರ್, ಸಾರ್ವಜನಿಕರಿಗೆ ತೋರ್ಸ್ಬೇಕು, ನಾವು ನೋಡೋದಲ್ಲ.
ಕೊಡ್ತಾ ಇಲ್ಲ, ನೋಡ್ಬಾ ಅಂತ ಹೇಳ.
ಆಯ್ತು, ಇರ್ಲಿ ಬಿಡ್ರಲ್ಲ ಮತ್ತ.
ಬಂಧುಗಳೇ, ನೋಡ್ಬೋದು.
ಸರ್, ಇರ್ಲಿ ಬಿಡ್ರಿ, ಈ ಕಡೆ ಬರ್ರಿ.
ಬಂಧುಗಳೇ, ಇಲ್ಲಿ ನೋಡ್ಬೋದು.
ಮಾತಾಡ್ರಿ, ನೀವು ಮಾತಾಡ್ರಿ. ನೀವು ಮಾತಾಡ್ರಿ.
ಈ ಕಡೆ ಸೈಡ್.
ಮಾತಾಡ್ರಿ, ನೀವು ಮಾತಾಡ್ರಿ.
ಏನಿವರು ಒಬ್ಬ ಅಧಿಕಾರಿಯಾಗಿ ಇನ್ಸೂರೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನಮ್ಮ ಕೈಯಲ್ಲಿ ಕೊಡ್ತಾ ಇಲ್ಲ, ಅದು ಡೇಟ್ ತೋರಿಸ್ತಾ ಇಲ್ಲ. ಒಂದು ವೇಳೆ ಅದರಲ್ಲಿ ಇನ್ಸೂರೆನ್ಸ್ ಕರೆಕ್ಟ್ ಇದ್ರೆ ಅವ್ರು ಲೈವ್ದಲ್ಲಿ ತೋರಿಸ್ಲಿ. ಯಾಕಂದ್ರ ಅದ್ರ ಕಡೆದು ಬಂಧುಗಳೇ ನೋಡ್ಬೋದು, ಲೈವ್ನಲ್ಲಿ ಯಾವ ರೀತಿ ಡಿಸ್ಕಸ್ ಆಗ್ತಾ ಇದೆ ಮತ್ತು ಆ ಅಧಿಕಾರಿಗಳು ಯಾವ ರೀತಿ ಮಾತಾಡ್ತಾ ಇದ್ದಾರೆ ಎಂಬಂಥದ್ದು ಕೂಡ ಅಂತಂದ್ರೆ ನೋಡ್ಬೋದು ಸಂಬಂಧಪಟ್ಟ ಅಧಿಕಾರಿಗಳು. ಇದೇ ವಿಷಯ ಕುರಿತು ಲೈವ್ ಏನಂತಂದ್ರೆ ಇಲ್ಲಿ ಸತ್ಯ ಅಸತ್ಯ ಕಡೆದಂದ್ರೆ ನಾವು ಲೈವ್ ಮಾಡ್ತಾ ಇದ್ದೇವೆ. ಇದೇನಂತಂದ್ರೆ ನಾವು SP sir ಜೊತೆಗೆ ನಾವು ಹೋಗಿ ಚರ್ಚೆ ಮಾಡ್ತೇವೆ. ಒಂದು ವೇಳೆ ನಾವೇನಾರ ಇವರಿಗೆ ಉಲ್ಟಾ ಸೀದಾ ಬೇರೆ ವಿಷಯ ಕಡೆದು ನಾವೇನಾರ ಮಾಡಿದ್ರೆ ನಮ್ಮಲ್ಲಿ ಏನಾರ ಕ್ರಮ ತಗೋಬೇಕು. ಒಂದು ವೇಳೆ ನಾವು ಕೇಳಿದಂಥ ಪ್ರಶ್ನೆಗೆ ಇವ್ರು ಆನ್ಸರ್ ಕೊಡ್ತಾ ಇಲ್ಲ ಅಂತಂದ ಮೇಲೆ ಇವ್ರ ಮೇಲೆ ಅಂದ್ರೆ ಏನು SP ಕ್ರಮ ತಗೋತಾರೆ, ತಗೋಬೇಕು. ನಮ್ಮ ಪ್ರಶ್ನೆ ಅಷ್ಟೇ. ನಾವು ಪಬ್ಲಿಕ್ ಇದ್ದೇವೆ, ನಮ್ಮ ತೆರಿಗೆ ಹಣದಿಂದ ಗಾಡಿ ಖರೀದಿ ಮಾಡಿದ್ದೀವಿ, ಆದ್ರದ್ದು ಇನ್ಸೂರೆನ್ಸ್ ಪೇಪರ್ ಅಂದ್ರೆ ತೋರ್ಸ ಅಂತ ಹೇಳ್ತಾ ಇದ್ದೇವೆ. ಒಂದು ವೇಳೆ ಈ ಗಾಡಿ ಹೋಗಿ ಸಾರ್ವಜನಿಕರು ಯಾರಿಗೋ ಆಕ್ಸಿಡೆಂಟ್ ಆದಾಗ ಇದು ಇನ್ಸೂರೆನ್ಸ್ ಹ್ಯಾಂಗ್ ಪಾಸ್ ಆಗ್ತದ?
ಸಂಚಾರಿ ನಿಯಮ ಪಾಲನೆ ಮಾಡ್ತಕ್ಕಂಥ ಅಧಿಕಾರಿಗಳು ಇವತ್ತು ಸಂಚಾರಿ ನಿಯಮ ಉಲ್ಲಂಘನೆ ಮಾಡ್ತಾ ಇದ್ದಾರ. ಸಾರ್ವಜನಿಕರು ಕೇಳಿದ್ರೆ ಏನಂತಾರೆ, ಅವ್ರಿಗೆ ಬಹಳ ಬಹಳ ಅಂದ್ರೆ ಅದು ನಾವು ಕೇಳಂತ ಪ್ರಶ್ನೆ ತಪ್ಪು ಅನಿಸ್ತದ. ಹಾಗಾಗಿ ಅವ್ರಿಗೆ ಏನಂದ್ರೆ ಬಹಳ ರೋಷು ಮತ್ತೆ ನಿಮ್ಮದೇ ನೀವು ಕೇಳಂತ ತಪ್ಪು ಅಂಬಂತ ಬಟ್ ಏನಂದ್ರೆ ವಾಪಸ್ ತಿರುಗಿ ತೋರಿಸ್ತಾರ ಅವರು. ಈಗ ಅವ್ರು ತೋರ್ಸಂಗಿಲ್ಲ ಅಂತ.
ಇರ್ಲಿ ಬಿಡ್ರಿ, ತೆಗೀರಿ ಗಾಡಿ ತೆಗೀರಿ. ಏನು ಹೇಳ್ತಾ ಇಲ್ಲ ಸರ್, ನಿಮ್ ಎದುರೇ ಮಾತಾಡ್ತಾ ಇದ್ದಿಲ್ಲ, ಏನು ಮಿಸ್ಗೈಡ್ ಮಾಡ್ತಾ ಇಲ್ಲ.
ಸರ್, ಯಾರು ಮಾತಾಡಿದ್ರು?
ಏನ್ ಹೇಳತ್ತಿಲ್ಲ, ತೋರ್ಸಂಗಿಲ್ಲ ನೋಡಕ್ಕಾಗಲ್ಲ.
ಸರ್, ಕೈದಾಗೆ ಕೊಡ್ತಾ ಇಲ್ಲಲ್ಲ ನೀವು.
ನಿನ್ಗ ಬಾ, ಕೊಡ್ತೀನಿ ಬಾ ಇಲ್ಲಿ.
ಸರ್, ಈಗ ನೋಡ.
ಕೈಗೆ ತಗೋರಿ ಇದು.
ನಾನು ನಿನಗ ಪ್ರೆಸ್ ಮಾಡಕ್ ಬಂದಿಲ್ಲ, ನೀನು ತೋರಿಸ್ತೆ ನೋಡ್ತೆ ತೋರ್ಸ್ಕೊಂಡು ಹೋಗು.
ಅದು ವಿಡಿಯೋ ಗಿಡಿಯೋ ಫೋನ್
ಸರ್, ಇದು ನಿಮ್ಮ ಕೈದಾಗಿದ್ರೆ ನಾ ಹೆಂಗ್ ನೋಡಿ ಅದ್ರ ಮುಖ
ಕಾಣ್ಸಲ್ಲ ನಿನಗ?
ನೋಡ್ರಿ ಇಲ್ಲಿ ಬರ್ರಿ.
ಅದ್ರ ಮುಖ ಕಾಣಿಸಲ್ಲ. ಒಂದ್ ನಿಮಿಷ ನಾವು ಲೈವ್ನಾಗ ನೋಡ್ತೀವಿ.
ಲೈವ್ ತೋರ್ಸಲ್ಲ ನಾನು.
ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ ಸರ್. ಈಗ ವಾದ ಯಾಕೆ ಸರ್ ನೀವು ತೋರ್ಸ? ಇರ್ಲಿ ಬಿಡ್ರಿ ಸರ್, ಇರ್ಲಿ ಬಿಡ್ರಲ್ಲ.
ಸರ್, ತೋರ್ಸಲ್ರಲ್ಲ, ಇರ್ಲಿ ಬಿಡ್ರಿ.
ಇರ್ಲಿ ಬಿಡ್ರಲ್ಲ, ನಾವೇನಲ್ಲತ್ತೀವಿ ನಿಮ್ಗ? ವಾದ ಯಾಕೆ ಬಂತು? ಇರ್ಲಿ ಬಿಡ್ರಲ್ಲ.
ವಾದ ಬೇಡ ಬೇಡ, ವಾದನೆ ಬೇಡ.
ಇರ್ಲಿ ಬಿಡ್ರ ಸರ್, ಯಾಕೆ ಸುಮ್ನೆ ವಾದ ಯಾಕೆ? ಇರ್ಲಿ ಅಂದ್ರೆ ಇರ್ಲಿ, ಮುಗೀತಲ್ಲ.
ಅಷ್ಟೇ.
ನಾವೇ ನಿಮ್ಗೆ ತೋರ್ಸಿ ಅಂತಾರ ಅಂತ ಇಲ್ಲಲ್ಲ. ನೋಡ್ರಿ, ಗಾಡಿ ತೆಗೀರಿ ನೋಡ್ರಿ.
ಒಳಗದ.
ತಕ್ಕೋರ್ ಗಾಡಿ, ತಕ್ಕೋರ್ ಗಾಡಿ, ತಕ್ಕೋರ್.
ಆಯ್ತು, ಇರ್ಲಿ ಬಿಡ್ರಿ. ಗಾಡಿ ಹೊರಗೆ ತಗೊಂಡ ಮೇಲೆ ಲೈವ್ ಬಂದ ಮೇಲೆ ನಿಮ್ಮ ಗಾಡಿ
ಸಾಗರ್, ಸಾಗರ್, ಈ ಜರ ಹಿಡ್ಕೊರ್. ಗಾಡಿ ತೆಗಿತಾನ, ತೆಗಿಸ್ತಾನ, ಇದು ಲೈವ್ ಹಂಗೆ ಹಿಡ್ಕೊರ್.
ಗಾಡಿ
ಇದು ಹಿಡ್ಕೊರ್. ಅವ್ರು ತೆಗಿತಾರ, ನಾ ಗಾಡಿ ತೆಗಿತೇವೆ ಹೊರಕ ಹೇಳ್ತಾನೆ ಹಿಡ್ಕೊರಿ ಅಂತ. ಬಂದ್ ಮಾಡಿದೆ ಅಂದ್ರೆ ಠಾಣದ ಮತ್ತೆ ಇವ್ರು ಜಗಳ ಅಂತೇಳಿ ಇದು ಮಾಡ್ತಾನೆ ಆಮೇಲೆ. ಚಾಲು ಇರ್ರಿ ಹಂಗೆ.
ಅದು ಗಾಡಿ ಹೊರಗೆ ಬರ್ತೀಗ ಅದು ಲೈವ್ ತಗೋಬೇಕು ನೋಡ್ರ, ಯಾಕಂದ್ರೆ ಅವ್ರು ಗಾಡಿ ನಡ್ಸೋದ್ರೆ ನಮ್ಗೆ ಬೇಕು.
ಇಲ್ಲಿಗೆ ಈ ಲೈವನ್ನು ಮುಕ್ತಾಯ ಮಾಡಲಾಗ್ತದೆ. ನೋಡ್ಬೋದು, ಸಾರ್ವಜನಿಕರ ಜೊತೆ ಯಾವ ರೀತಿ ಪೊಲೀಸ್ ಸಿಬ್ಬಂದಿಯವರು ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು. ಅಲ್ಲ, ದಾಖಲಾತಿ ತೋರಿಸ್ರಿ ಅಂದಾಗ ನೀವು ಯಾರು ಕೇಳಲಿಕ್ಕೆ ಅಂತ ಹೇಳ್ತಾರೆ. ನಾವಿಲ್ಲ ಅಂದ್ರೆ ಮತ್ತೆ ಯಾರು ಕೇಳ್ಬೋದು ಸ್ವಾಮಿ? ಅವರು ನೋಡೋಣ, SP ಅವರಿಗೆ ಮಾತಾಡಿ ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಏನಾಗ್ತದೆ ಅಂತಕ್ಕಂಥದ್ದನ್ನು ನೋಡೋಣ. ಅಲ್ಲಿವರೆಗೆ ಈ ಲೈವನ್ನು ಕ್ಲೋಸ್ ಮಾಡಲಾಗ್ತದೆ. ಜೈ ಹಿಂದ್, ಜೈ KR.